ಏನ್ ಮಾಡ್ತಿದ್ಯಾ
ಏನಿಲ್ಲ ಏನ್ ಕೇ- ಹರಿತಾ ಇದೆಯಾ ಇಲ್ಲಿ ಬಂದ್ಬಿಟ್ಟು?
ಎತ್ಕೊಳ್ರಿ ಎಲ್ಲ ಎತ್ಕೊಳ್ರಿ.
ಏನ್ ಮಾಡ್ತಾ ಎತ್ಕೋ ಏನ್ ಮಾಡ್ತಾ ಇದೆ ಎತ್ಕೋ.
P D P D O first P D O
ಏಪ್ನಾ ಫಸ್ಟ್ ಪಿಡಿ ಅವಾಗ ಮಾಡಿದ್ ಗನ್ಗಾರ್ ಕೆಲಸಗಳು ಇವಾಗ ಡಿಫೆಂಡ್ ಮಾಡ್ಕೊಳ್ತಾ ಇದ್ಯಾ?
video video ಕಸ ಫಸ್ಟು ಎತ್ಕೊಳ್ರಿ. ಎತ್ಕೊಳ್ಳಿ ಲ್ಯಾಪ್ಟಾಪ್ ಎತ್ಕೊಂಡು ಸೀಜ್ ಮಾಡ್ರಿ.
ಆ, ಬೇರೆ ಏನಾಯ್ತು ಇದ್ರೊಳಗಡೆ ಇನ್ನೇನೈತೆ ರೆಕಾರ್ಡ್ಸ್ ಅಂತ ಇದೆಯಾ?
ಅಷ್ಟೇ ಸರ್
ಇನ್ನೇನಿಲ್ಲ
ಒಂದು ಫೋಟೋ ಹೊಡ್ಕೊಂಡು
ಹಂಗೆ ಹಂಗೆ ನೀಟಾಗಿ ಹಿಡ್ಕೊ ಹಂಗೆ.
ಹಾಕಿ ಏನ್ ಅದು ಕೆಂಪು ಹಾಕಿಮ್ಮ ಅದ್ರೊಳಗಡೆ ಯಾವ್ದು ಮುಟ್ಬೇಡಿ ತಗೊಳ್ಳಿ ಹಿಡ್ಕೊಳ್ಳಿ ಇದು.
ನಿಂತ್ಕೊಳ್ಳಿ ನಿಂತ್ಕೊ ನಿಂತ್ಕೊ ತಗೊಳ್ರಿ ನಿಂತ್ಕೊಳ್ರಿ, ಬರ್ರಿ, ನಿಂತ್ಕೊಳ್ರಿ. ಏನಿಲ್ಲ ಅವ್ರೆ ಅಂತ ಗೊತ್ತದಲ್ಲ ಆಯ್ತಾ ಏನ ಮಾಡಕ್ ಕರೆಕ್ಟ್ ನಿಜಾಂಶ ಏನ್ ಮಾಡಕ್ ಬಂದಿದ್ರಿ ಇಲ್ಲಿ ಮಾಡಕ್ ಏನ್ ಮಾಡಕ್ ಬಂದಿದ್ರಿ ಕರೆಕ್ಟ್ ಹಾ ಈ ಕತೆ ಮಾಡಕ್ ಇಲ್ಲಿ ಬಂದಿದ್ರಿ ನೋಡಪ್ಪ.
ಆಯ್ತು ಹಾಕೋಣ ಸಾಕು ಬಿಡಪ್ಪ
ಎತ್ಕೊಳ್ರಿ, ಬರ್ರಿ.
ಪ್ರಭು ಖಾತೆನ ಮನೆಗೆ
ಏನಮ್ಮ ಯಾರ್ದ ಈ ಕತೆ ಮಾಡ್ತಾ ಇರೋದು?
ಬರ್ರಿ
ಯಜಮಾನ್ರ ಇದು ಯಾರ್ದು ರೂಮ್?
ಪ್ರಭು ಖಾತೆ
ಅವರು ಎಲ್ಲ ಬಂದಿಲ್ಲ
ಒಂದ್ ನಿಮಿಷ ಇಲ್ಲಿ ಮೇಡಮ್ ಇದು ಯಾರ್ದು ರೂಮ್?
ಶ್ರೀನಿವಾಸ್ ಅಂತ.
ಯಾರು ಶ್ರೀನಿವಾಸ್ ಅವರು?
ಈ ಖಾತೆ ಯಾರು ಮಾಡಕ್ ಬಂದಿರೋದು? ಯಾವ ಬಿಲ್ಡಿಂಗ್ ಯಾವ ಬಿಲ್ಡಿಂಗ್ ಯಾವ ಬಿಲ್ಡಿಂಗ್ ಮಾಡಕ್ ಬಂದಿರೋದು? ಹಾ? ಬರ್ರಿ. ಕರಿ, ಫೋನ್ ಮಾಡಿ ಹತ್ತನ್ನ ಬಿಡ್ದಲ್ಲಪ್ಪ, ಬರ್ಬೇಕಂತ ನಿನ್ನ
ಮಂಡೂರು ಪಿ ಡಿ ಇಲ್ಲಿ ಹಾಜರಾಗಬೇಕು, ಪೂರ್ಣಚ್ಚ ಹಾಜರಾಗಬೇಕು. ಅವನು ಇಡೀ ಬಡಬಗ್ರನ್ನೆಲ್ಲ ಹಾಳು ಮಾಡಾಕ್ಬಿಟ್ಟ. ಸುಲಿಗೆ ಅಂತ ಅವನು ಬಂಟ್ಕೋಡ್ಗಳಲ್ಲಿ ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡಿದ್ದಾನೆ. ಇಲ್ಲಿ ಯಾಕೆ ಬಂದ? ಹಳೆ ಕೆಲಸ ಮಾಡೋದಕ್ಕೆ, ಎಲ್ಲ ತಿದ್ದುಪಡಿ ಮಾಡೋದಕ್ಕೆ. ಮಂಡೂರಲ್ಲಿ ನ- ಸರ್ಕಾರಿ ನೌಕರಿ ಮಾಡಕ್ ಬಂದಿಲ್ಲ ಅವನು.
ಶ್ರೀಮತಿ
ಸ್ವಾರ್ಥಕ್ಕ ದುಡ್ಡು ಲೂಟಿ ಹೊಡಿಯೋಕ್ಕೋಸ್ಕರ ಮಂಡೂರ್ ಬಂದಿರೋದು. ಅವನು ಆಲ್ರೆಡಿ ಬೇರೆ ಕಡೆ ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡಿದ್ದಾನೆ.
ಬಾ ವೆಂಕಟೇಶಪ್ಪ ನೋಡಪ್ಪ
ಆದ್ರೂ ಹೆಂಗ್ ಬಂದ ಇಲ್ಲಿಗೆ?
ಬಮ್ಮ, ಇಲ್ಲಿಗೆ ಬಮ್ಮ, ಈ ಕಡೆ ಬಮ್ಮ.
ಹಾ ಬಂಡುಕೊಡಿಗೆಲ್ಲ
ಬಂಟ್ಕೋಡ್ಗಳಲ್ಲಿ ಆ?
ಇದರ್ ನಂಬರ್ ಹಾಕವ್ರೆ, ಅದು ನನ್ ಸ್ವಿಚ್ ಆಫ್ ಆಗೈತೆ ನಂಬರ್.
ಜ- ಜಿಲ್ಲಾ ಪಂಚಾಯತ್ ಸದಸ್ಯರಿದ್ದಾರೆ, ಬುಕ್ಗಳು ಹರಿದಿರೋದು ಮೊನ್ನೆ ಜಿಲ್ಲಾ ಪಂಚಾಯತಿಗೂ ಗೊತ್ತಿದೆ ವಿಷಯ. ಐದನೇ ಬುಕ್ ಕರಿಯೋದು, ಆರನೇ ನಂಬರ್ ಸೇರಿಸೋದು ಕಳ್ಳ ದಾಖಲೆಗಳು ಮಾಡೋದು. ಯಾರು ಹಾ ಬುಕ್ಗಳ ಅಧಿಕಾರಿಗಳು ಮನೆಗೆ ತಗೊಂಡು ಹೋಗೋದು, ಆಫೀಸಲ್ಲಿ ಮಡಗಲ್ಲ.
ಓಕೆನಾ?
ಅವ್ನು ಪೂರ್ಣ ಕೂಡಲೇ ಸಸ್ಪೆಂಡ್ ಆಗಬೇಕು ಈ ಮು- ನಿಮ್ಮ ಮೂಲಕ ನಾನು ಸಿಇಒಗೆ ಮತ್ತೆ ಪ್ರಧಾನ ಕಾರ್ಯದರ್ಶಿ ಅವ್ರು ನಾನು ಡಿಮ್ಯಾಂಡ್ ಮಾಡ್ತಾ ಇದ್ದೀನಿ. ಈ ಕೂಡಲೇ ನಾಳೆ ಬೆಳಗಿನ ಅವನು ಸಸ್ಪೆಂಡ್ ಆಗಬೇಕು ಮೊನ್ನೆ ಮುಖ್ಯಮಂತ್ರಿಗಳಿಗೂ ನಾನು ಈ ಮೂಲಕ
ನಮ್ಮ ಪಂಚಾಯತಿನಲ್ಲಿ ಅಕ್ರಮ ಖಾತೆಗಳು ಮಾಡೋದನ್ನ ಆ, ನಮ್ಮ ಮುಂಡೂರು ಪಂಚಾಯತಿ ಸೇರಿದಂಥ ಬೊಮ್ಮಿನಹಳ್ಳಿ ಗ್ರಾಮದ ಸದಸ್ಯರುಗಳು ಮುನಿರಾಜು ಮತ್ತು ಲತಮ್ಮ ಮತ್ತು ಅಶೋಕು, ವೆಂಕಟೇಶು ಅವರು ಮಾಹಿತಿ ತಗೊಂಡು ಎಲ್ಲೋ ಒಂದು ಕಡೆ ಅಕ್ರಮವಾಗಿ ಖಾತೆಗಳು ಮಾಡ್ತಾರೆ ಶ್ರೀರಾಮ್ ಪ್ರಾಪರ್ಟಿ ಅಂತ ಹೇಳ್ಬಿಟ್ಟು ಪತ್ತೆ ಹಾಕಿ ಅವ್ರು ಬಂದು ನಮ್ಮ ಚೀಮಸಂದ್ರ ಗ್ರಾಮದಲ್ಲಿ ಒಂದು ಖಾಸಗಿ ಬಿಲ್ಡಿಂಗಲ್ಲಿ ಖಾತೆಗಳು ಮಾಡಿ ರೆಡ್ ಡೆಡ್ ಹಂಗೆ ಹಿಡಿದಿದ್ದಾರೆ. ಅದನ್ನ ಪೊಲೀಸರನ್ನ ಕರ್ಕೊಂಡೋಗಿ ಅದನ್ನ ಲ್ಯಾಪ್ಟಾಪ್ ಮತ್ತೆ ಆ ಮಾಡ್ತಿದ್ದವ್ರನ್ನ ಸೀಸ್ ಮಾಡಿದ್ದಾರೆ, ಕುತ್ಕೊಂಬಂದಿದ್ದಾರೆ. ಅವರು ಪೂರ್ಣಚ ಅನ್ನೋರು ಎಸ್ಕೇಪ್ ಆಗಿದ್ದಾರೆ ಅಲ್ಲಿಂದ.
ಯಾರು?
P D O.
ಆ ಪಿ ಡಿ ಒ ಬಂದು ಆಲ್ರೆಡಿ ಟ್ರಾನ್ಸ್ಫರ್ ಆಗಿ ಐದು ದಿನ ಆಗಿದೆ. ಸ್ಟೇ ತಕೊಂಬಂದು ಆ ಸ್ಟೇನಲ್ಲಿ ಒಂಬತ್ತನೇ ತಾರೀಕಿನ ಡೇಟ್ ಇದೆ. ಆ ಸ್ಟೇನಲ್ಲಿ ಇಷ್ಟು ಕೆಲಸ ಮಾಡಕ್ಕೆ ಆತ ಪ್ಲಾನ್ ಮಾಡಿದ್ದಾರೆ, ಅಕ್ರಮ ಮಾಡಕ್ಕೆ.
ಈಗ ಯಾವ್ಯಾವ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅದರಲ್ಲಿ?
ಅದನ್ನ ಅವ್ರನ್ನೇ ಕೇಳ್ಬೇಕು. ಅವ್ರು ಯಾರು ಟೈಪಿಸ್ಟ್ ಇದ್ದಾರೆ, ಕಂಪ್ಯೂಟರ್ ಟೈಪಿಸ್ಟು ಮತ್ತು ಬಿಲ್ ಕಲೆಕ್ಟರ್ ಇದ್ದಾರೆ, ಅವರೇ ಹೇಳ್ಬೇಕು.
ಈಗ ಯಾರ್ಯಾರು ಅರೆಸ್ಟ್ ಆಗಿದ್ದಾರೆ?
ಈಗ ಟೈಪಿಸ್ಟು ಮತ್ತೆ ಮುನಿಕೃಷ್ಣಪ್ಪ ಏನಾಗಿರೋದು ಸೆಕ್ರೆಟರಿ ಅವರು.
ಸೆಕ್ರೆಟರಿ ಮತ್ತು ಟೈಪಿಸ್ಟ್ ಅರೆಸ್ಟ್
ಟೈಪಿಸ್ಟ್ ಅರೆಸ್ಟ್ ಆಗಿದ್ದಾರೆ, ಕರ್ಕೊಂಬಂದು ಕುಣಿಸಿದ್ದಾರೆ. ಪೊಲೀಸರು ನಾವು ಕಂಪ್ಲೇಂಟ್ ತಗೊಳಕ್ಕಾಗಲ್ಲ, ಅವ್ರ ಮೇಲಿನ ಅಧಿಕಾರಿಗಳು ಬರಬೇಕು ಅಂತ ಹೇಳ್ತಾ ಇದ್ದಾರೆ. ಮೇಲಿನ ಅಧಿಕಾರಿಗಳು ನಾವು ಅಲ್ಲಿದ್ದೀರಿ ಇಲ್ಲಿದ್ದೀರಿ ಅಂತ ನೆಪಗಳು ಹೇಳ್ತಾ ಇದ್ದಾರೆ. ನಾವು ಜಿಲ್ಲಾ ಪಂಚಾಯತ್ ಸದಸ್ಯರು ಹೇಳಿದ್ರು ಅವ್ರಿಗೆ ಪರಿಜ್ಞಾನ ಇಲ್ದಂಗೆ ಆಡ್ತಾ ಇದ್ದಾರೆ.
ಮತ್ತೆ ಯಾವ್ಯಾವ ಸರ್ವೆ ನಂಬರ್ಗಳಲ್ಲಿ ಏನೇನು ಮಾಡ್ತಾ ಇದ್ರು ಯಾವ ರೀತಿ
ಆ ಸರಿಯಾದ ನಂಬರ್ ಗೊತ್ತಿಲ್ಲ ಶ್ರೀ ಅವರೇ ಅಧಿಕಾರಿಗಳು ಹೇಳಿದ್ದಂತ ಮಾತದು. ಶ್ರೀರಾಮ್ ಪ್ರಾಪರ್ಟಿ ನಾವು ಖಾತೆಗಳು ಮಾಡ್ತಾ ಇದ್ದೀರಿ ಇಲ್ಲಿ.
ಒಟ್ಟಾರೆ ಸರ್ಕಾರಿ ಕೆಲಸ ಖಾಸಗಿ ಬಿಲ್ಡಿಂಗ್ ಅಲ್ಲಿ ಮಾಡ್ತಾ ಇರೋದು ತಪ್ಪು.
ಖಾಸಗಿ ಬಿಲ್ಡಿಂಗ್ ಅಲ್ಲಿ ಕಳ್ತನದ ಮಾಡ್ತಾ ಇರೋದು ಖಾತೆಗಳು ಖಾತೆಗಳದು ರೆಜುಲೇಷನ್ ಇಲ್ದ್ರೇನೆ ಪಂಚಾಯತಿಗೆ ಸದಸ್ಯರಿಗೆ ಕದ್ದು ಮುಚ್ಚಿ ಅದನ್ನ ಮಾಡ್ತಾರಂತ ಖಾತೆ. ಯಾಕಂದ್ರೆ ಇವಾಗ ಆಲ್ರೆಡಿ ಪಂಚಾಯತಿನಲ್ಲಿ ಅಧ್ಯಕ್ಷರು ರಾಜೀನಾಮೆ ಕೊಟ್ಟಿದ್ದಾರೆ. ಈಗ ಅಧ್ಯಕ್ಷ ಇಲ್ಲ, ಉಪಾಧ್ಯಕ್ಷ ಇರೋದು. ಸೊ ಉಪಾಧ್ಯಕ್ಷಕ್ಕೆ ಚಾರ್ಜ್ ಕೊಟ್ಟಂಗಿಲ್ಲ ಇನ್ನ ಮೋಸ್ಟ್ಲಿ. ಇವರು ಇದನ್ನ ಮ- ತಿಳ್ಕೊಂಡು ಈ ಗುಟ್ಟಾಗಿ ಕಳ್ತನದ ಖಾತೆಗಳು ಮಾಡ್ತಾ ಇದ್ದಾರೆ.
ಕಾಮಗಾರಿ ಪೂರ್ತಿ
ಈಗ ಏನ್ ಹೇಳಕ್ ಇಷ್ಟಪಡ್ತೀನಿ?
ಅವ್ರನ್ನ ಕೂಡಲೇ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರ್ಯಾರು ಶಾಮೀಲಾಗಿದ್ದಾರೆ ಅವ್ರು ಕರ್ಕೊಂಬಂದು ಅರೆಸ್ಟ್ ಮಾಡಿ ಅವರಿಂದ ಕೆಲಸದಿಂದ ಸಸ್ಪೆಂಡ್ ಮಾಡಿ ಸೊ ಒಳ್ಳೆ ಅಧಿಕಾರಿಗಳನ್ನ ಒಳ್ಳೆ ಜನಗಳಿಗೆ ನ್ಯಾಯ ತೋರಿಸಂತ ಅಧಿಕಾರಿಗಳನ್ನ ತಂದಲ್ಲಿ ಕುಣಿಸ್ಬೇಕು. ನಮ್ಮ ಮಂಡೂರು ಭಾಗದಾಗ ಕೆಲಸ ಕಾರ್ಯಗಳಾಗಬೇಕು ಅಂತ ನಾನು ಕೇಳ್ಕೊಂತೀನಿ ಮಾಧ್ಯಮ ಮುಖಾಂತರ.
ಸರ್, ಇವತ್ತು ಎಲ್ಲಿ ನೀವು ಏನಕ್ಕೆ ಬಂದಿದ್ದೀರಿ ಸಿ ಎಂ
ನಾವು ತಾಲೂಕ್ ಪಂಚಾಯತಿಗೆ ಹೋಗಿದ್ವಿ.
ಹಾಂ
ತಾಲೂಕ್ ಪಂಚಾಯತಿಗೆ ಹೋಗಿ ನಮ್ದು ಯಾವುದೋ ಒಂದು ಇದರಲ್ಲಿತ್ತು ಮುಗಿಸ್ಕೊಂಡು ಬರಬೇಕಾದ್ರೆ ಮೂರು ಗಂಟೆ ಆಯಿತು ಆಗ ಇದ್ಕೊಂಡು ಮೇಲಿನ ಪಿ ಡಿ ಅವರು ಸರಿ ಆಫೀಸಲ್ಲಿ ಹೋಗಿ ನೀವು ಅಷ್ಟು ಇದು ಮಾಡೋದಕ್ಕಾಗಲ್ಲ, ಏನೈತೆ ಅದು ನೀವು ಇದು ಸ್ವಲ್ಪ ಖಾತೆಗಳಿದ್ದಾವೆ, ಹೋಗ್ಬಿಟ್ಟು ಅಲ್ಲಿ ಕೂತ್ಕೊಂಡು ಅಂತ ಹೋಗಿ ಮಾಡ್ಬಿಟ್ಟು ಹೋಗಿ ಅಂತ ಹೇಳಿದ್ರು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಯಾವ ಪಂಚಾಯತಿ ಪಿ ಡಿ ಒ?
ನೀವು ಆ- ನೀವು
ಮಂಡೂರು ಗ್ರಾಮ ಪಂಚಾಯತ್.
ಯಾವ
ನೀವೆಲ್ಲಿ ಮಾಡ್ತಿದ್ರಿ?
ನಾವು ಮಂಡೂರು ಗ್ರಾಮ ನಾವು ಮಾಡ್ತಿದ್ದು ಚಿಪ್ಸ್
ಚಿಮ್ಸ ಯಾವ ಲಿಮಿಟ್ಸ್ ಬರುತ್ತದು?
ಮಂಡೂರು ಇದೇ ಇದೆ ಲಿಮಿಟ್ಸ್ ಅವರೇ ಲಿಮಿಟ್ಸ್
ಅಲ್ಲಪ್ಪ
ಅವಲೇ ಲಿಮಿಟ್ಸಲ್ಲಿ ನೀವು ಹೆಂಗೆ ಮಾಡ್ತೀರಾ?
ನಾವು ಹೋಗಿ ಬಂದ್ವಲ್ಲ, ಅಲ್ಲ ಫ್ರೀಯಾಗಿರ್ತದೆ ಡಿಸ್ಟರ್ಬೆನ್ಸ್
ಪ್ರೈವೇಟಲ್ಲಿ ರೂಮಲ್ಲಿ ಅದು ಹೆಂಗೆ ಮಾಡ್ತೀರಾ ಪಂಚಾಯತಿ ವರ್ಕ್ಗಳು?
ಮುನಿಕೃಷ್ಣಪ್ಪ ಸರ್. ಅದು ನೀವು ಮಾಡ್ತಾ ಇದ್ರಲ್ಲ ಲೇಔಟ್ದ ಅಥವಾ ಪ್ರೈವೇಟ್ ಕಂದ ರೆವಿನ್ಯೂ ಲ್ಯಾಂಡ್ದ ಯಾವ್ದು ಖಾತೆಗಳು?
ಅಪಾರ್ಟ್ಮೆಂಟ್ಸ್
ಅಪಾರ್ಟ್ಮೆಂಟ್.
ಅಪಾರ್ಟ್ಮೆಂಟ್ದು. ಅದು ಅಫಿಷಿಯಲ್ ಆಗಿ ಮಾಡ್ಬೇಕಲ್ಲ, ಪಂಚಾಯತಿ ಒಳಗೆ ಮಾಡ್ಬೇಕು, ಯಾಕೆ ಹೊರಗಡೆ ಯಾಕೆ ಬಂದ್ ಮಾಡ್ತಾ ಇದ್ದೀರಿ ನೀವು?
ಹೊರಗಡೆ ಮಾತ್ರ
ಇವತ್ತೇ ಹೇಳಿತ್ತಲ್ಲ ಮೂರು ಗಂಟೆ ಮೂರುವರೆ ಲೇಟ್ ಆಯಿತು ಇಲ್ಲ ಅದು ಸುಳ್ಳು.
ಅಲ್ಲ ಮುಂಚೆ ಎಲ್ಲ ತುಂಬಾ ಜನ ಹೇಳಿರ್ತಾರೆ ಎಲ್ಲ ಹೋಗಲ್ಲ. ಅಲ್ಲ, ನಿಮ್ಗೆ ಈಗ ಅಧಿ- ಅಧಿಕಾರ ಇರೋದು ಕಚೇರಿಯಲ್ಲಿ ಮಾಡೋದಕ್ಕ, ಹೋಗಿ ಅಲ್ಲಿ ಸ್ಪಾಟಲ್ಲಿ ಮಾಡೋದಕ್ಕ?
ಕಚೇರಿಯಲ್ಲಿ ಮಾಡೋದಕ್ಕೇನೆ ಇವತ್ತು ಮೇಲಾಧಿಕಾರಿಗಳಿಂದ ಫೋನ್ ಮಾಡಿದ್ವಿ
ಮತ್ತೆ ಸ್ಪಾಟ್ಗೆ ಯಾಕೆ? ಇಲ್ಲ ಅಧಿಕಾರಿಗಳಲ್ಲಿ ಏನು ತಪ್ಪು ಆ,
ಆಫೀಸರ್ ಅಧಿಕಾರಿ ಹೆಸರು.
ಮೇಲಧಿಕಾರಿ ಯಾರು?
ನಮ್ಮ ಪಂಚಾಯತ್ ಅಭಿವೃದ್ಧಿ ಪೂರ್ಣಚ್ಚ ಅವರು ಅಂತ. ಪೂರ್ಣಚ್ಚ ಅಂತ.
ಅವರು ಬಂದಿದ್ರ ಅಲ್ಲಿಗೆ?
ಇಲ್ಲ, ಬಂದಿಲ್ಲ.
ಸೊ ಈಗ ನಿಮ್ ಪ್ರಕಾರ ಈಗ ನೀವು ಮಾಡಿರೋ ಕೆಲಸ ಸರಿನಾ ತಪ್ಪಾ?
ಸರ್ ನಾವು ಹೊರಗಡೆ ಮಾಡೋದು ತಪ್ಪು ತಪ್ಪೆ
ನಿಮ್ ಅಲ್ಲ, ನಿ- ತಪ್ಪು
ಇನ್ನು ಎಷ್ಟು ಮಾಡಿದ್ದೀರಾ ಇದ್ರ ಬಗ್ಗೆ?
ಇದುವರೆಗೆ ಯಾವುದು ಮಾಡಿಲ್ಲ.
ಇದೇ ಫಸ್ಟ್ ಮಾಡಿರೋದು
ಇದೇ
ಈಗ ನಿಮ್ಮ
ಎಷ್ಟು ಖಾತೆಗಳು ಮಾಡಿದ್ರಿ ಒಟ್ಟು ಈಗ?
ನಾಲ್ಕು ಏನಾಗಿದೆ ಅಷ್ಟೇ. ಬರೀ ನಾಲ್ಕು
ನಾಲ್ಕು ಖಾತೆಗಳು.
ಈಗ ನಿಮ್ಮ ಐಆರ್ ಆಫೀಸರ್ಗೆ ಹೇಳಿದ್ರು ಅದು ಈ ಥರ ಆಗಿದೆ ಅಂತ ಏನಂದ್ರೆ ಅವರು ಬರ್ತಾರೆ ಇಲ್ಲಿ
ಹೇಳಿದ್ರು ಹೇಳಿದ್ರು ಆಯ್ತು ಬರ್ತೀನಿ ಅಂತ
ಪೂರ್ಣಿಚ ಬಂದಿದ್ದು ಹೇಳ್ರಿ ಇಲ್ಲಿ ಬಂದಿರಲ್ಲ ಸ್ಪಾಟ್ ಬಂದಿರಲ್ಲ ಇವತ್ತು.
ಯಾವ ಆಫೀಸ್ ಆಫೀಸ್ ಬಂದಿದ್ದು.
ಹಾ. ಅಲ್ಲ ರೀ, ಇಲ್ಲಿ ನೀವು ಮಾಡತಕ್ಕ.
ನಾನು ಬಂದಿದ್ದು.
ಆಗ್ಲೇ ವಿಡಿಯೋ ನಮ್ಮ ಹತ್ರ ಇದೆ ಮಾತಾಡಿ ನೀವು ಮಾತಾಡ್ರ ನಮ್ಮ ಹತ್ರ ಇದೆ ವಿಡಿಯೋ.
ಸರಿ ನೀವು ಮಾತಾಡಿ.